ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ನಾನು ತುಂಬ ದಿನದಿಂದ ವ್ಲಾಗ್ಸ್ ಮಾಡಿರಲಿಲ್ಲ, ಸೊ ದಯವಿಟ್ಟು ಕ್ಷಮೆ ಇರಲಿ. ಅದನ್ನು ಇವತ್ತಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಕ್ಕೂ ರೀಸನ್ ಇದೆ, ಏನು ಅಂತ ನಾನು ಬಂದಮೇಲೆ ನಿಮಗೆ ತಿಳಿಸ್ತೀನಿ ಅದನ್ನು. Let's go. ನನ್ನ ಜೊತೆ ಇವತ್ತಿದ್ದಾರೆ ನಮ್ಮ ಅಮ್ಮ. ಅಮ್ಮನ ಇವತ್ತು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಏ ಇರೋ, ತಗೋ ಮಾಡ್ತೀವಿ, ಹಂಗೆಲ್ಲ ತೆಗಿಬಾರ್ದು, ನಾವು ಸೆಲೆಬ್ರಿಟಿ ನಾವು. ಹಲೋ.
ನೋಡಿ ಗಾಯ್ಸ್, ಇವ್ರು ಸೆಲೆಬ್ರಿಟಿ ಅಂತೆ. ಸೊ ನಾನು ವಿಡಿಯೋದಲ್ಲಿ ಬರೋಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಇವ್ರಿಗೆ ಇವರೇ ಅನ್ಕೋಬೇಕು ಸೆಲೆಬ್ರಿಟಿ ಅಂತ.
ಏ
ನಮ್ಮ ಸ್ಕೂಟಿ ಇವತ್ತು ವರ್ಕ್ ಆಗ್ತಿಲ್ಲ, ಸೊ ಅದಕ್ಕೆ ನಾವು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಭಾಳ ದಿನ ಆಯ್ತಲ್ಲ. ಅದಕ್ಕೆ ತಲೆ ನೋವು, ಕಾಲು ನೋವು.
ಇಲ್ಲೇ ಹತ್ರದಲ್ಲೇ ಹಾಸ್ಪಿಟ್ಲ್ ಇರೋದ್ರಿಂದ ಸೊ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಮುಂದೆ ಬಂದ್ವಿ. ನಮ್ಮ ಮನೆಯಿಂದ ಎಷ್ಟು ದೂರ ಬಂದ್ಮೇಲೆ ಇಲ್ಲಿ ನಮಗೆ ಮೇನ್ ರೋಡ್ ಸಿಗುತ್ತೆ. ನೋಡಿ ಪಾಪ, ನಮ್ಮ ಅಮ್ಮನ್ನು ಬಿಸಿಲಲ್ಲಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್ ಗಾಯ್ಸ್, ನೋಡಿ ಇದು ನಾನು ಡೈಲಿ ಡ್ಯೂಟಿಗೆ ಹೋಗೋ ರೋಡು. ಆ್ಯಕ್ಚುಲಿ ಮೇನ್ ರೋಡ್ ಇದೆ, ಆದರೆ ಮೇನ್ ರೋಡಲ್ಲಿ ತುಂಬ ವೆಹಿಕಲ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಕಾಲ್ನಡಿಗೆಯಲ್ಲಿ ಈ ರೋಡಿಂದ ಬರ್ತೀನಿ. ಮಳೆಗಾಲದಲ್ಲಂತೂ ತುಂಬ ಕಷ್ಟ ಈ ರೋಡಲ್ಲಿ ಓಡಾಡೋಕ್ಕೆ. ಟೂ ವೀಲರ್ಸು ಅಷ್ಟೇ ತುಂಬ ಕಷ್ಟಪಡ್ತಾರೆ ಹೋಗೋದಕ್ಕೆ. ಬೇಸಿಗೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಮಿಕ್ಕಿ ಟೈಮಲ್ಲೆಲ್ಲ ಓಕೆ ಇರುತ್ತೆ, ತುಂಬ ಗಾಡೀಸ್ ಏನು ಇರಲ್ಲ, ಬೇಗ ಹೋಗ್ಬೋದು. ಸೊ ಹಾಗಾಗಿ ನಾವು ಇದೇ ರೋಡಲ್ಲಿ ಓಡಾಡೋದು. ಇಲ್ಲಿ ವೆದರ್ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಎಲ್ಲ ಟೈಮಲ್ಲೂ ಹಿಂಗೆ ಇರಲಿ ಅಂತ ಅನ್ಸ್ ಆಲ್ರೆಡಿ ಇನ್ನೇನು ಹಾಸ್ಪಿಟಲ್ ರೀಚ್ ಆದ್ವಿ. ಸೊ ಹೋಗಿ ಅಮ್ಮಂಗೆ ತೋರಿಸ್ಕೊಂಡು ಅವ್ರು ಏನು ಹೇಳ್ತಾರೆ ಅಂತ ನೋಡಪ್ಪ. ಮುಂದೆ ಕೆಲಸ ಇದೆ. ನನ್ನ ಬ್ರದರ್ ಏನೇನೋ ಪರ್ಚೇಸ್ ಮಾಡೋದಿದೆ. ಅಂಬೇಡ್ಕರ್ ಜಯಂತಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಬಿಲೇಟೆಡ್ ಆಗಿ ನಮ್ಮೂರಲ್ಲಿ. ಸೊ ಅದಕ್ಕೆ ಏನೇನು ತಗೋಬೇಕು ಅಂತ ಇದ್ದಾರೆ. ಇದು ಸಪ್ತಗಿರಿ ಯೂನಿವರ್ಸಿಟಿ ಅಲ್ಲ, ಸಪ್ತಗಿರಿ ಮೆಡಿಕಲ್ ಕಾಲೇಜ್. ಸೊ ಇದೇ ನೋಡಿ ಕಾರ್ ಪಾರ್ಕಿಂಗ್ ಏರಿಯಾ. ಮುಂಚೆ ತುಂಬ ಕಷ್ಟ ಇಲ್ಲಿ ಓಡಾಡೋದಕ್ಕೆ. ಆ ಕಡೆಯಿಂದ ಮೇನ್ ರೋಡ್ ಇರೋದು, ಬಟ್ ನಮ್ಮ ಮನೆಯಿಂದ ಹಿಂಗೆ ಹತ್ರ ಆಗುತ್ತಾ ಅಂತ ಅಂದ್ಬಿಟ್ಟು ನಾನು ಈ ರೋಡಲ್ಲೇ ಹೋಗ್ತೀನಿ. ವಿಡಿಯೋಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ, ಯಾರ್ಯಾರು ಮೊದಲನೇದಾಗಿ ನೋಡ್ತಾ ಇದ್ದೀರೋ, ನಿಮ್ಮ ಕಮೆಂಟ್ ಇದ್ರೆ ನನಗೆ ತಿಳಿಸಿ, ನಾನು ತಿದ್ಕೋತೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಪ್ತಗಿರಿ ಎಂಟ್ರಿಲೇ ಸಿಗೋದೇ ನಮ್ಮದು ವಿಘ್ನ ವಿನಾಯಕ ಗಣಪತಿ. ಇವತ್ತು ಸಂಕಷ್ಟ ಚತುರ್ಥಿ ಇತ್ತು, ಸೊ ಹಾಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಅಮ್ಮನ್ನ ನಾವು ಮೆಡಿಸಿನ್ ಹತ್ರ ತೋರಿಸಿದ್ದಾದ್ಮೇಲೆ ಅವ್ರು ನಮಗೆ ತುಂಬಾ ಹೆಡ್ಡೇಕು ಅಂತ ಅಮ್ಮ ಹೇಳ್ತಿದ್ದಕ್ಕೆ ಅವ್ರಿಗೊಂದ್ಸಲ ಆಪ್ತಲ್ ಒಪಿನಿಯನ್ ತಗೊಳ್ಳಿ ಅಂತ ರೆಫರ್ ಮಾಡಿದ್ರು. ಸೊ ಆಪ್ತಲ್ ಒಪಿನಿಯನ್ ತಗೋಬೇಕು ಅಂತ ಹೇಳ್ಬಿಟ್ಟು ಆಪ್ತಲ್ ಒಪಿಡಿಗೆ ಬಂದು ಕ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮಮ್ಮನಿಗೆ ತುಂಬಾ ಟೆನ್ಷನ್ನು, ಆಪ್ತಲ್ ಕಣ್ಣಿಂದು ಪರೀಕ್ಷೆಗೆ ಬಂದಿದ್ದೀವಿ ಅಂತ ಹೇಳಿದ ತಕ್ಷಣನೇ ಕಣ್ಣಿಗೆ ಇಂಜೆಕ್ಷನ್ಸ್ ಮಾಡ್ತಾರ, ಟ್ಯೂಬ್ ಹಾಕ್ತಾರ, ಡ್ರಾಪ್ಸ್ ಹಾಕ್ತಾರ ಅಂತ ಫುಲ್ಲು ಟೆನ್ಷನ್ ಆಗಿತ್ತು. ಅಲ್ಲಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ಎಲ್ಲ ಹೇಳಿದ್ರು, ಅದನ್ನ ನಾವು ಕೇಳ್ಕೊಂಡು ಹಾಗೆ ಮುಂದೆ ಹೋಗೋಣ ಅಂತ ಹೇಳಿ ನಮ್ಮ ತಮ್ಮಂಗೆ ಇನ್ನೂ ಶಾಪಿಂಗ್ ಮಾಡೋದಿತ್ತು, ಅದನ್ನ ತಗೋಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಅವಾಗ್ಲೇ ಸಪ್ತಗಿರಿ ಯೂನಿವರ್ಸಿಟಿ ಅಲ್ಲ ಅಂತ ಹೇಳಿದ್ನಲ್ವಾ, ಅದು Saptagiri medical college and hospital, ಇದು ಸಪ್ತಗಿರಿ ಯೂನಿವರ್ಸಿಟಿ. ತುಂಬಾ ಚೆನ್ನಾಗಿದೆ ಮಾತ್ರ ಬಿಲ್ಡಿಂಗ್ ನೋಡೋದಕ್ಕೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದೆ. ಶೂಸ್ ತಗೋಬೇಕು ಅಂತ ನನ್ನ ತಮ್ಮ ಡೈರೆಕ್ಟ್ ನಮ್ಮನ್ನ ಪೂಮಾಗೆ ಕರ್ಕೊ ಬಂದ. ಸೊ ಅಲ್ಲಿ ನೋಡ್ತಾ ಇದೀವಿ, ಅವನಿಗೆ ಯಾವ ಸೂಟ್ ಆಗುತ್ತೋ ನನಗೆ ಗೊತ್ತಿಲ್ಲ, ಫೈನಲಿ ಯಾವ್ದು ತಗೋತಾನೋ ಅದು ಗೊತ್ತಿಲ್ಲ, ನೋಡೋಣ ಬನ್ನಿ. ಈ ಗಂಡ್ಮಕ್ಳು ಶಾಪಿಂಗ್ ಅಂದ್ರೇನೆ ತುಂಬಾ ಈಸಿ ಅನ್ಸುತ್ತೆ, ಬೇಗ ಸೆಲೆಕ್ಟ್ ಮಾಡ್ಕೊಬಿಡ್ತಾರೆ. ಆದ್ರೆ ನಾವ್ ಹೆಣ್ಮಕ್ಳಿದೀವಲ್ಲ, ಯಪ್ಪಾ, ಶಾಪಿಂಗ್ ನಮ್ಮನ್ನ ಕರ್ಕೊಂಡ್ ಹೋಗಕ್ಕೆ ಹೆಣ್ಮಕ್ಳಿಗೆ ಒಂಥರ ಭಯ ಹುಟ್ಟಿಸ್ಬಿಟ್ಟಿದೀವಲ್ವಾ. ಹೆಣ್ಮಕ್ಳಂದ್ರೆ ನಾವ್ ಒಂಥರ ಹವಾ ಮೇಂಟೈನ್ ಮಾಡ್ತೀವಲ್ವಾ. ಶಾಪಿಂಗ್ ಅಥವಾ ಸ್ಯಾರಿ ತಗೋಬೇಕು ಅಂದ್ರೇನೆ ಮನೇಲಿ ಎದುರ್ತಿರ್ತಾರೆ ನಮ್ ಜೊತೆ ಬರಕ್ಕೆ. ಗಾಯ್ಸ್, ನನ್ ಬ್ರದರು ನಮ್ ಶಿಷ್ಯ ಎಷ್ಟ್ ತಗೋಬೇಕು ಅಂತ ನೋಡ್ತಾ ಇದ್ದಾನೆ. ನೋಡಿದ್ದು ಡೈರೆಕ್ಟ್ ಆಗಿ ಒಂದೇ ಶೂ, ಸೊ ಅದು ಕೂಡ ಅವನಿಗೆ ಇಷ್ಟ ಆಯ್ತು. ಸೊ ಅದನ್ನೇ ತಗೊಂಡು ಅವನು ನನಗೇನು ಜಾಸ್ತಿ ಟೈಮ್ ಮಾಡ್ಲಿಲ್ಲ. ಇದ್ ಬಿಲ್ಲಿನ ಸೆಕ್ಷನ್ಗೆ ಬಂದು ಬಿಲ್ಲೆಲ್ಲ ಮಾಡಿಸ್ಕೊಂಡಾಯ್ತು. ಹಾಗೆ ನನಗೂ ತಗೋಬೇಕು ಅಂತ ಅಮ್ಮ ನೋಡಿದ್ರು, ಬಟ್ ನನಗೆ ಅದು ಸೆಟ್ ಆಗ್ಲಿಲ್ಲ, ನಾನು ಬಿಟ್ಟೆ. ಮತ್ತೆ ಅಲ್ಲಿಂದ ಇವನ್ ಮತ್ತೆ ಕಿರಿಕ್ ಸ್ಟಾರ್ಟ್ ಆಯ್ತು. ನನ್ನ ತಮ್ಮ ಇನ್ನೊಬ್ಬನಿಗೆ ಮತ್ತೆ ಶೂಸ್ ಬೇಕಿತ್ತು ಅಂತ ಅವನು ಹೇಳ್ದ ತಗೊಳ್ಳಿ ಅಂತ, ಅದನ್ನ ತಗೊಂಡು ಮತ್ತೆ ಅಮ್ಮನಿಗೆ ಸ್ಲಿಪ್ಪರ್ ಬೇಕಿತ್ತು, ಸ್ಲಿಪ್ಪರ್ ನೋಡೋಣ ಅಂತ ಅಲ್ಲೇ ಪಕ್ಕದಲ್ಲಿರೋ ಬಾಟಾಗೆ ನೋಡೋಣ ಸ್ಲಿಪ್ಪರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಮ್ಮಮ್ಮ ಸ್ಲಿಪ್ಪರ್ ನೋಡ್ತಿದ್ದಾರೆ. ನಮ್ಮಮ್ಮನಿಗೆ ಅದ್ ಯಾಕೋ ಗೊತ್ತಿಲ್ಲ ಇಷ್ಟ ಆಯ್ತು ಅಥವಾ ನಮ್ಮಮ್ಮ ಹೀಲ್ ಸ್ಲಿಪ್ಪರ್ ಯೂಸ್ ಮಾಡಲ್ಲ, ಫ್ಲಾಟೇ ಯೂಸ್ ಮಾಡೋದು. ಸೊ ಫ್ಲಾಟ್ ಅಲ್ಲಿ ನಮ್ಮಮ್ಮ ಇದ್ದಾರೆ ನೋಡಿ ಒಂದ್ ಯಾವ್ದೋ ತಗೊಂಡಾಯ್ತು. ಹಾಗೇನೆ ಒಂಥರ ವಿಚಿತ್ರ ವಿಪರ್ಯಾಸ ಅಂದ್ರೆ ನಮ್ದು ತಿನ್ನೋ ಊಟನ ಬೀದಿಲಿ ಇಟ್ ಮಾರ್ತಾರೆ, ಆದ್ರೆ ಖಾಲಿ ಹೋಗೋ ಸ್ಲಿಪ್ಪರ್ನ ಮಾತ್ರ ರೂಮಲ್ಲಿ ಇಟ್ಟು ಮಾರ್ತಾರೆ. ಇದೇ ನಮ್ ಪರಿಸ್ಥಿತಿ. ಸೊ ಕೀಪ್ ವಾಚಿಂಗ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.